ಮನೆಗಳಿಗೆ ಬಿದ್ದ ಬೆಂಕಿಯಲ್ಲಿ ನಿಮ್ಮ ತುಪ್ಪ ಸ- ಸ- ಕಾಯಿ. ಅರಣ್ಯ ಭೂಮಿ ಒತ್ತುವರಿ ಬಗ್ಗೆ ಸುದ್ದಿಗೋಷ್ಠಿ. ತಮ್ಮೆಲ್ಲರಿಗೂ ಮತ್ತು ತಮ್ಮ ಮೂಲಕ ಕ್ಷೇತ್ರದ ಸಮಸ್ತ ಜನತೆಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿಯ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಭೂಮಿ ಒತ್ತುವರಿ ತೆರವು ಎನ್ನುವ ಕಾರ್ಯಕ್ರಮ ರೈತರಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅತಿ ಸೂಕ್ಷ್ಮವಾದ ವಿಷಯವಾದರೂ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ಒಂದು ವಿಷಯವನ್ನು ಸಂಬಂಧಪಟ್ಟ ನಾವೆಲ್ಲರೂ ಎಚ್ಚರಿಕೆಯಿಂದ, ಜವಾಬ್ದಾರಿಯುತವಾಗಿ ಸಮಾಜಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ಮಾರಕವಾಗದಂತೆ ನಿಭಾಯಿಸಬೇಕಾಗಿದೆ. ಕಳೆದ ವಾರ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಈ ಜಿಲ್ಲೆಯ ಕೆಲವು ರೈತರೊಂದಿಗೆ ಸಭೆಯನ್ನು ಮಾಡಿ ಕೆಲವು ವಿಚಾರಗಳನ್ನು ಚರ್ಚಿಸಿದ್ದಾರೆ. ಒಬ್ಬ ಜನಪ್ರ
ಕಾನೂನು ಚೌಕಟ್ಟಲ್ಲಿ ರೈತರಾಗ್ಲಿ, ರಾಜಕಾರಣಿ ಆಗ್ಲಿ, ಯಾರೇ ಒಬ್ಬ ಶ್ರೀಮಂತರಾಗ್ಲಿ, ಕಾನೂನು ಚೌಕಟ್ಟು ಎಲ್ರಿಗೂ ಒಂದೇ. ರಾಜ್ಯ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದೆ. ತಮ್ಮ ಒಂದು ಇದರಿಂದ ಕಾನೂನು ಚೌಕಟ್ಟು ಪ್ರತಿಯೊಬ್ಬರಿಗೂ ಕಾನೂನು ರೀತಿಯಲ್ಲಿ ಮಾಡ್ಬೋದಾಗಿತ್ತಲ್ಲ. ಅಲ್ಲ, ಜಸ್ಟ್ ಫಾರ್ ಸಜೆಷನ್.
ಏನು?
ಇವಾಗ ಗುಮ್ಮಕೋರೆ ಹಾಕೊಂಡಿರೋರು ಯಾರೇ ಆಗ್ಲಿ, ನಾನು ಹೇಳೋದು ಕಾನೂನಿಗೆ ಗೌರವ ಕೊಟ್ಟು, ಕಾನೂನು ಎಲ್ರಿಗೂ ಒಂದೇ. ರೈತರಾಗ್ಬೋದು, ಸಾಮಾನ್ಯ ಜನರಾಗ್ಬೋದು, ಎಲ್ಲರೂ ಆಗ್ಬೋದು. ತಮ್ಮ ಒಂದು ಸರ್ಕಾರ, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಯಾಕೆ ಕ್ರಮ ತಗೊಂಡಿಲ್ಲ? ಅಲ್ಲ, ತಾವು ಪ್ರೋಸೆಸ್ ಮಾಡ್ಬೋದು.
ಕೇಂದ್ರ ಸರ್ಕಾರ ಹೆಂಗೆ? ಕೆ- ಇದು ರಾಜ್ಯ ಸರ್ಕಾರ ಸಂಬಂಧಪಟ್ಟಿದ್ದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕ್ರಮ ತೆಗೆದುಕೊಂಡಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಕರೆಕ್ಟ್. ಅಲ್ಲ, ತಾವು
ಅವ ಆದ್ರೂ ಇ- ಇಲ್ಲಿ ಅಡಿತ ಅಡಚಣೆಗಳು ಬಂದಿದೆ, ತಂ- ತಂದಿದ್ದಾರೆ. ನಿಮ್ಗೆ ಗೊತ್ತಿಲ್ಲ. ಸ್ಟೇಟ್ ಎಕ್ಸಿಕ್ಯೂಷನ್ ಸ್ಟೇಟ್ ಸ್ಟೇಟ್ನವ್ರು ಮಾಡ್ಬೇಕು. ಹೈಕೋರ್ಟ್ ಅಲ್ಲಿ ಆಗಿದ್ರು ತೆರವು ಮಾಡ್ತಾ ಇರ್ಲಿಲ್ವ? ತೆರವು ಮಾಡ್ತಾ ಇಲ್ವಲ್ಲಪ್ಪ ಇದು. ಹೈಕೋರ್ಟ್ ಅಲ್ಲಿಗೆ ಹೈಕೋರ್ಟ್ ಅಲ್ಲಿ ಆರ್ಡರ್ ಆಗಿದ್ರು ಸ್ಟೇ ಆಗಿದ್ರು ಕೂಡ ಮೆನ್ಷನ್ ಆಗಿದೆ ಅಲ್ಲ, ಇಲ್ಲಿ ಮೆನ್ಷನ್ ಮಾಡಿಲ್ವಾ?
ಸರ್, ಜಂಟಿ ಸರ್ವೆ ಮಾಡ್ಬೇಕು ಅಂತ ಹೇಳಿ.
ಆಲಿಸಿ ಸ್ಪಂದಿಸುವುದು ಒಳ್ಳೆಯ ಬೆಳವಣಿಗೆ. ನಾವಿದನ್ನು ಸಂತೋಷವಾಗಿ ಸ್ವಾಗತಿಸುತ್ತೇವೆ, ಸಮರ್ಥಿಸೋಣ. ಆದರೆ ನನ್ನ ಸ್ನೇಹಿತರಲ್ಲಿ ನನ್ನ ಒಂದು ಮನವಿ ಏನಂದ್ರೆ, ಐವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಸಂಧ್ಯಾಕಾಲದಲ್ಲಿರುವ ನೀವಾಗ್ಲಿ ಅಥವಾ ನಾನಾಗ್ಲಿ ಜನರ ಮುಂದೆ ನಿಮ್ಮಿಂದ ಆಗುವ ತಪ್ಪುಗಳು, ನಮ್ಮಿಂದ ಆಗುವ ತಪ್ಪುಗಳನ್ನ ಒಪ್ಕೊಂಡು, ನಮ್ಮಿಂದ ಆಗುವ ತಪ್ಪುಗಳನ್ನು ಒಪ್ಕೊಂಡು ಸತ್ಯ ಸಂಗತಿಗಳನ್ನು ಮಾತಾಡಬೇಕು. ಈ ದಿನ ಶ್ರೀನಿವಾಸಪುರ ತಾಲೂಕಲ್ಲಿ ಅರಣ್ಯ ಭೂ ಭೂ ಒತ್ತುವರಿ ವಿಚಾರದಲ್ಲಿ ರೈತರು ಅನುಭವಿಸುತ್ತಿರುವ ತೊಂದರೆಗಳಿಗೆ ಕಾರಣ ಯಾರು? ಎರಡ್ ಸಾವಿರದ ಇಪ್ಪತ್ತೊಂದು ಏಪ್ರಿಲ್ನಲ್ಲಿ ಸುಮಾರು ಮೂರು ಸಾವಿರದ ಒಂದು ನೂರ ಎಂಬತ್ತು ಎಕರೆ ರೈತರ ಭೂಮಿ ಅರಣ್ಯ ಇಲಾಖೆ ಇಂಡೀಕರಣ ಆದ ದಿನ ನೀವು ಶಾಸಕರಾಗಿ ಮಾಡಿದ್ದೇನು ಮಾಡಿದ್ದೇನು ಅಂದಿನ ದಿನ ನೀವು ಧ್ವನಿ ಎತ್ತಿದ ಸರ್ಕಾರ ಗಮನಕ್ಕೆ ತಂದು ಏನಂದ್ರೆ, ನಿನ್ನ ಸುಮಾರು ಇದು ಪಾಯಿಂಟ್ ಬನ್ನಿ, ಸುಮಾರು ನೂರು ಎಕರೆ ಮೇಲ್ಪಟ್ಟು ಅರಣ್ಯ ಜಮೀನು ಒತ್ತುವರಿ ಈಗ ತೆರವುಗೊಳಿಸುವ ಅನಿವಾರ್ಯತೆ ಬಂದು ಒದಗಿದೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಇದನ್ನು ತಪ್ಪಿಸಿಕೊಳ್ಳಲಿಕ್ಕೆ ತಾಲ್ಲೂಕಿನ ಸಾಮಾನ್ಯ ರೈತರ ಜಮೀನನ್ನು ಪಣಕ್ಕಿಟ್ಟ, ಆದರೂ ನಿನ್ನ ಜಮೀನು ಉಳಿಲಿಲ್ಲ. ಅಂತಿಮವಾಗಿ ನಿಮ್ಮ ಜಮೀನನ್ನ ಉಳಿಸಿಕೊಳ್ಳುವ ಸಲುವಾಗಿ ವಿಕಾಸಸೌಧ, ವಿಧಾನಸೌಧ, ಅರಣ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳ ಮನೆಗಳಲ್ಲಿ ಮನೆಗಳನ್ನು ಸುತ್ತಿ ಸಾಧ್ಯವಾಗದೆ ಈಗ ರೈತರ ಪಾದವೇ ಗತಿ ಗೋವಿಂದ ಎಂದು ರೈತರನ್ನ ಆ, ಸೇರಿಸಿಕೊಂಡು ಅವರ ಜಮೀನನ್ನು ಉಳಿಸ್ತೇನೆ ಎನ್ನುವ ಮುಖವಾಡವನ್ನು ಧರಿಸಿ ತನ್ನ ಜಮೀನನ್ನು ಉಳಿಸಿಕೊಳ್ಳುವ ಕಡೆಯ ಪ್ರಯತ್ನ ಆ, ನಿಮ್ಮದಾಗಿದೆ. ಅರ್ಥ ಆಯ್ತಾ? ಇವರು ಬಲಾಢ್ಯ ಆ, ಮಾಜಿ ಶಾಸಕರು, ಅದರಿಂದ ತಗೊಳ್ತಾ ಇಲ್ಲ.
ಸರ್, ಒನ್ಸ್ ಕೋರ್ಟ್ ಆರ್ಡರ್ ಆದ್ರೆ ಅದು ಉಲ್ಲಂಘನೆ ಮಾಡಿ ಕಂಟೆಂಪ್ಟ್ ಆಫ್ ಆಗ್ಬೋದಲ್ಲ ಸರ್?
ಹ್ಮ್
ಅಲ್ಲ, ಕಾನೂನಲ್ಲಿ ಇದೆಯಲ್ಲ.
ಇದ್ಯಾವೆಲ್ಲ ಆಗುತ್ತೇನಪ್ಪ? ಸರ್ಕಾರ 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 ಅನ್ಯನ ಎಲ್ಲಾ ನಡೀತಾ ಇದೆ.
ನಡೀತಾ ಇದೆ ಅದು.
ಆದ್ರೆ ಇವರು ಬಲಾಢ್ಯರು, ಸರ್ಕಾರ ಇದೆ, ಮುಖ್ಯಮಂತ್ರಿಗಳನ್ನ ಹಿಡ್ಕೊಂಡು, ಮಾನ್ಯ ಅರಣ್ಯ ಸಚಿವರನ್ನ ಹಿಡ್ಕೊಂಡು, ರೆವಿನ್ಯೂ ಸಚಿವರನ್ನ ಹಿಡ್ಕೊಂಡು ಏನ್ ಬೇಕೋ ಅದೆಲ್ಲ ತಡೀತಾ ಇದ್ದಾರೆ ಅಷ್ಟೇ.
ಅಲ್ಲ sir, anyway anyway sir anyway ಕಾನೂನಿಗೆ ಪ್ರತಿಯೊಬ್ಬರು ತಲೆ ಬಗ್ಸ್ಲೇಬೇಕು, ಕಂಟೆಂಪ್ಟ್ ಆಫ್ ಮಾಡ್ಲೇಬೋದು, ಅದಕ್ಕೆ ಒಂದು ಕಾನೂನು ಚೌಕಟ್ಟಲ್ಲಿ ಮಾಡ್ಬೋದು.
ಪರ್ಮನೆ permanent ಆಗಿ ತಡೆಯೋದು ಆಗೋದಿಲ್ಲ. ಹ್ಮ್ ಅಲ್ಲಲ್ಲ, ನಮ್ ಪಾಯಿಂಟ್ ಇಷ್ಟೇ, ರೈತರಿಗೆ ಇವಾಗ ಒಕ್ಕಲಿಪ್ಸೋದು, ನಿಮಗೆ ರಕ್ಷಣೆ ಕೊಡ್ತೇನೆ, ಏನ್ ಮಾಡ್ತಾರೆ ಇವರು ಇವಾಗ? ರೈತರಿಗೆ ಏನ್ ಮಾಡೋದಕ್ಕೂ ಆಗುದಿಲ್ಲ.
ಸರ್, ಈಗ
ಇವಾಗ ಪೂರ್ಣವಾಗಿ ಕೈ ಚೆಲ್ಲಿ ಕೂತಿರುವುದು ನಮ್ಮ ದುರದೃಷ್ಟ. ಇದೇ ಸಚಿವರು ಬಲಾಢ್ಯರಾದ ನಮ್ಮ ಮಾಜಿ ಶಾಸಕರ ಅರಣ್ಯ ಭೂಮಿ ಒತ್ತುವರಿ ಸಾಬೀತಾದರೂ ತೆರವುಗೊಳಿಸುವಲ್ಲಿ ಅಸಹಾಯಕತೆ ತೋರುತ್ತಿರುವುದು ಅಷ್ಟೇ ದುರದೃಷ್ಟಕರ.
ಇಂಪಾರ್ಟೆಂಟ್ ಪಾಯಿಂಟ್ ಇದು. ಈ ದಿನ ರೈತರೊಂದಿಗೆ ಸಭೆ ಮಾಡಿ ನೀವು ನಮ್ಮೊಟ್ಟಿಗೆ ಇರಿ, ನಾನು ನಿಮ್ಮ ಪರವಾಗಿ ಹೋರಾಟ ಮಾಡ್ತೇನೆ ಎಂದು ಹೇ- ಹೇಳ್ತೀರಲ್ಲ ಮಾನ್ಯ ರಮೇಶ್ ಕುಮಾರ್ ಅವರೇ, ಯಾವ ಹೋರಾಟ ಮಾಡಿದ್ದೀರಿ? ಯಾವ ಮಾ- ಮಾಡ್ತೀರಿ? ಯಾವಾಗ ಯಾವ ಹೋರಾಟ ಮಾಡ್ತೀರಿ? ರೈತರ ಭೂಮಿ ಅರಣ್ಯ ಇಲಾಖೆಗೆ ಇಂಡೀಕರಣ ಆಗಿರುವುದನ್ನು ವಾಪಸ್ಸು ರೈತರ ಹೆಸರಿಗೆ ಮಾಡಿವ್ರಾ? ಇವಾಗ ಮಾಡೋದಕ್ಕಾಗುತ್ತಾ? ಸುಮಾರು ಎರಡು ಸಾವಿರ ಎಕರೆ ರೈತರ ಜಮೀನನ್ನು ಜಮೀನಿನಲ್ಲಿ ಇದ್ದ ಎಲ್ಲ ಬೆ- ಬೆಳೆಗಳನ್ನು ನಾಶ ಮಾಡಿ ಒಕ್ಕಲೆಬ್ಬಿಸಿದ್ದವರನ್ನು ಮತ್ತೆ ಈ ಈ ಭೂಮಿಗಳಕ್ಕೆ ಕರೆದುಕೊಂಡು ಹೋಗಿ ಅವರನ್ನು ನಷ್ಟ ಪರಿಹಾರ ಕೊಡಿಸುವ್ರ ಆಗುತ್ತಾ? ಅವೆಲ್ಲ ಮರಗಳನ್ನು ಹೊಡೆದ್ಬಿಟ್ರಲ್ಲ ಅವಾಗ ಆಗುತ್ತಾ? ಯಾವ ತಾಲೂಕಲ್ಲಿ ರೈತರ ಜಮೀನು ಇಂಡೀಕರಣ ಆಗಿಲ್ಲ. ಮುಲ್ ಮುಳಬಾಗಿಲಾಗ್ಲಿ, ಬಂಗಾರಪೇಟೆ ಆಗಲಿ, ಕೋಲಾರ ತಾಲೂಕಿನಲ್ಲಾಗಲಿ, ಯಾವುದೇ ತಾಲೂಕಲ್ಲಿ, ಇಡೀ ಡಿಸ್ಟ್ರಿಕ್ಟ್ ಅಲ್ಲಿ ಶ್ರೀನಿವಾಸಪುರ ಬಿಟ್ಟರೆ ಯಾವುದೂ ಆಗಿಲ್ಲ. ಅದಕ್ಕೆ ಮಾನ್ಯ ರಮೇಶ್ ಕುಮಾರ್ ತಾನೇ ಉತ್ತರ ಕೊಡಬೇಕು. ಅವರೇ ಅವ್ರ ಕಾಲದಲ್ಲೇ ಆಗಿದ್ದೀವೆಲ್ಲ. ಹ್ಮ್ ತನ್ನ ಹೆಸರಿಗೆ ಇಂಡೀಕರಣ ಆಗಿರುವ ಜಮೀನುಗಳನ್ನು ಅರಣ್ಯ ಒತ್ತುವರಿ ರೈತರನ್ನು ಒಕ್ಕಲೆಬ್ಬಿಸಿ ಬೀದಿಗೆ ಬಂದಾಗ ತಾವೆಲ್ಲಿದ್ದೀರಿ? ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕನಾದ ನಂತರ ಪ್ರತಿ ವಿಧಾನಸಭಾ ಅಧಿವೇಶನದಲ್ಲಿ ಈ ವಿಷಯವನ್ನು ಚರ್ಚೆಗೆ ತಂದಿದ್ದೇನೆ ನಾನು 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 ಆದಾಗ. ಮತ್ತು ಸರ್ಕಾರದಿಂದ ಸಂತ್ರಸ್ತ ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ಪರಿಹಾರಕ್ಕಾಗಿ ಸಹ ಸರ್ಕಾರದ ಮೇಲೆ ಒತ್ತಡ ತಂದಿದ್ದೇನೆ. ಆದರೆ ಮಾನ್ಯ ಕಂದಾಯ ಸಚಿವರಾಗಲಿ ಮತ್ತು ಅರಣ್ಯ ಸಚಿವರಾಗಲಿ ರೈತರ ಸಭೆಯಲ್ಲಿ ಮೊನ್ನೆ ಮಾನ್ಯ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರ ಹೆಸರನ್ನು ವಿನಾಕಾರಣ ಎಳೆದು ತರುವ ನಿಮ್ಮ ಉಚ್ಚಟತನ ಸರಿಯೇ? ಅಲ್ಲ, ಕುಮಾರಸ್ವಾಮಿಯವರ ಹೆಸರು ಯಾಕೆ ತರಬೇಕಿಲ್ಲಿ? ನಿನಗೆ ಅರಣ್ಯ ನೋಟಿಸು ಕೊಡ್ಲಿಕ್ಕೆ ಕುಮಾರಸ್ವಾಮಿ ಕುಮಾರಸ್ವಾಮಿಯವರು ಕಾರಣ ಎಂದು ನೀವು ಹೇಳುವುದಾದ್ರೆ, ಶ್ರೀನಿವಾಸಪುರ ತಾಲೂಕು ನಾಲ್ಕು ಸಾವಿರ ನಾಲ್ಕು ಸಾವಿರ ಎಕರೆ ರೈತರ ಭೂಮಿಯನ್ನು ಭೂಮಿಗೆ ನೋಟಿಸು ಬರಲಿಕ್ಕೆ ನೀನು ಮತ್ತು ನಿಮ್ಮ ಜವಾಬ್ದಾರಿತನ ಕಾರಣ ಅಲ್ವೇ? ಕಾರಣ ಅಲ್ವೇ? ಕುಮಾರಸ್ವಾಮಿ ಮೇಲೆ ಸುಮ್ಮನೆ ಅಪ ಅಪಪ್ರಚಾರ ಏನೋ ಒಂದು ಅವ್ರದ್ದು ಕೇಂದ್ರ ಮಂತ್ರಿ ಆಗಿದ್ದಾರಲ್ಲ, ಪ್ರತಿಯೊಂದು ಸಾರಿ ಇಂಟರ್ಫಿಯರ್ ಆಗ್ತಾರೆ ಇದಕ್ಕೆ ಅಂತ ಮಾತಾಡಿದ್ದಾರೆ ಮೊನ್ನೆ, ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ಅವರ ಮಾಡಿರುವುದೆಲ್ಲ ಇವರು, ಅವ್ರ ಮೇಲೆ ಸುಮ್ಮನೆ ಬ್ಲೇಮ್ ಹಾಕಿದ್ರೆ.
ನಿಜ ತಡೀಲಿಲ್ಲ. ಒಂದು ವೇಳೆ ಅದು ನಿಮಗೆ ಗೊತ್ತಾಗಿ ಗೊತ್ತಾಗದೆ ನಡೆದಿದ್ರೆ ಅದರ ಅದರ ನಂತರ ಟೂ ತೌಸಂಡ್ ಟ್ವೆಂಟಿ ತ್ರೀ ವಿಧಾನಸಭಾ ಚುನಾವಣೆಯವರೆಗೂ ಏಳು ವಿಧಾನಸಭೆ ಅಧಿವೇಶನಗಳಲ್ಲಿ ಭಾಗವಹಿಸಿದ್ದ ತಾವು ಈ ವಿಚಾರವನ್ನು ಪ್ರಸ್ತಾಪ ಮಾಡಬಹುದು ಮಾಡಬಹುದಲ್ವೇ? ತಾವು ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡಿ ಮರುಪರಿಶೀಲನೆ ಆಗಬೇಕು ಎಂದು ಕೇಳಿದರೆ ಆ ದಿನ ಎಲ್ಲ ದಾಖಲೆಗಳನ್ನು ಹೊಂದಿದ್ದ ರೈತರು ರೈತರ ಜಮೀನು ಅರಣ್ಯ ಇಲಾಖೆ ಇಂಡೀಕರಣ ಆಗುವುದು ತಪ್ಪುತ್ತಿರ್ಲಿಲ್ವೇ? ಒಂದು ಅವಕಾಶ, ಏನ್ ತೊಂದರೆಗಳಾಗಿದ್ರು ಆದ್ರೂ ಮುಂದಿನ ದಿವಸಗಳಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅಂತೇಳಿ ತೀರ್ಮಾನ ಮಾಡ್ತಾ ಇದ್ದೇನೆ. ಇನ್ನು ಅರಣ್ಯ ಭೂ ಒತ್ತುವರಿ ತೆರವು ಕ್ರಮದಿಂದ ತೊಂದರೆಗೊಳಗಾದ, ಇದು ಬಹಳ ಇಂಪಾರ್ಟೆಂಟು, ಮೂರು ಎಕರೆಗಿಂತಲೂ ಕಡಿಮೆ ಜಮೀನಿರುವ ಮೂರು ಎಕರೆಗಳಿಗಿಂತಲೂ ಕಡಿಮೆ ಜಮೀನಿರುವ ಸಣ್ಣ ಅತಿ ಸಣ್ಣ ರೈತರಿಗೆ ಅವರ ಭಾಗದ ಅವರ ಭಾಗದಲ್ಲಿ ಹಂಚಲಿಕ್ಕೆ ಲಭ್ಯವಾಗಿರುವ ಲಭ್ಯವಿರುವ ಸರ್ಕಾರಿ ಜಮೀನು ಇದ್ದರೆ ತಾಲೂಕಿನ ಭೂ ಮಂಜೂರಾತಿ ಸಮಿತಿಯ ಅಧ್ಯಕ್ಷತೆಯ ಮೇರೆಗೆ ಪರಿಶೀಲಿಸುವುದಾಗಿ ಪರಿಶೀಲಿಸುವುದು ಪರಿಶೀಲಿಸಲಾಗುವುದು ಎನ್ನುವುದು ಭರವಸೆ ನಾನು ಈ ಮೂಲಕ ತಮ್ಮ ಮುಖೇನ ಕೊಡ್ತೇನೆ. ನಾನು ಕರೆಕ್ಟಾಗಿ ಹೇಳಿದೆ. ನಮ್ಮ ಭೂ ಮಂಜ ಭೂ ಮಂಜೂರಾತಿ ಸಮಿತಿಯಲ್ಲಿ ಆದ್ಯತೆ ಮೇರೆಗೆ ಪರಿಶೀಲಿಸಲಾಗುವುದು ಎನ್ನುವ ಭರವಸೆಯನ್ನು ನಾನು ಕೊಡ್ತೇನೆ, ತಮ್ಮ ಮುಖೇನ ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ. ಮನೆಗಳಿಗೆ ಬಿದ್ದ ಬೆಂಕಿಯಲ್ಲಿ ನಿಮ್ಮ ತುಪ್ಪ ಕಾಯಿ ಕಾಯಿಸಿಕೊಳ್ಳುವ ಚೇಷ್ಟೆಗಳನ್ನು ಮಾಡುವ ಎನ್ನುವ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೇನೆ.